Because I'm from Hyderabad, I have come alone, and today I hope I am a part of all of your family. And thank you. <laughs> That's about the message I wanted to say.
ಕಲಿಯೋ ಕನ್ನಡ, ಓಯ್ ಮೂದೇವಿ, ಕಲಿಯೋ ಕನ್ನಡ. ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ? ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ? ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ. ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ. ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ. ಎಲ್ಲಿಂದಾನೋ ಬರ್ತೀರಿ, ಸಾಯೋ ಗಂಟ ಇರ್ತೀರಿ. ಎಲ್ಲಿಂದಾನೋ ಬರ್ತೀರಿ, ಸಾಯೋ ಗಂಟ ಇರ್ತೀರಿ. ಮಾತಾಡೋಕೆ ಹೇಳ್ಕೊಡ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ. ಓ ಮೂದೇವಿ, ಮಾತಾಡೋ ಕನ್ನಡ. ಪೀಪಲ್ ನೈಸು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಸ್ಟಾರ್ಟಪ್ ಅಂತ ಬರ್ತೀರಿ, ಯೂನಿಕಾರ್ನು ಮಾಡ್ತೀರಿ. ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ. ಓ ಮೂದೇವಿ, ಮಾತಾಡೋ ಕನ್ನಡ. ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಮಾತಾಡೋಕು ಹೇಳ್ಕೊಡ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ. ಓ ಶ್ರೀದೇವಿ, ಕಲಿಯಮ್ಮ ಕನ್ನಡ. ಓ ಮೂದೇವಿ, ಕನ್ನಡ ಕಲೀರಿ.